ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಆ ಬೆಟ್ಟದಲ್ಲಿದ್ದಾವೆ 32 ಗುಹೆಗಳು, 32 ಕೊಳಗಳು. ಆ ಎಲ್ಲ ಗುಹೆಗಳಲ್ಲೂ ಮಾಯಾವಿ ಸಿದ್ಧರಿದ್ದಾರಂತೆ. ದೇವಲೋಕದಿಂದ ಬಂದ ಅವರು ಈಗಲೂ ಆ ಗುಹೆಗಳಲ್ಲಿ ತಪಸ್ಸು ಮಾಡುತ್ತಿದ್ದಾರಂತೆ. ಅಷ್ಟೇ ಅಲ್ಲ, ಈ ಬೆಟ್ಟದ ತುಂಬೆಲ್ಲ ಅಂತರ್ಪಿಶಾಚಿಯೊಂದು ಓಡಾಡುತ್ತಂತೆ. ಹಾಗಾದರೆ ಆ ಬಂಡೆ ಬೆಟ್ಟದ ರಹಸ್ಯವೇನು ನೋಡೋಣ ಬನ್ನಿ.
ಈ ಭೂಮಿ ಹುಟ್ಟಿದಾಗಲೇ ಈ ವಿಸ್ಮಯಗಳು, ವಿಚಿತ್ರಗಳು, ರಹಸ್ಯಗಳು ಅದರ ಜೊತೆಯಲ್ಲಿಯೇ ಹುಟ್ಟಿಕೊಂಡಿವೆ. ಅಂತಹ ವಿಸ್ಮಯಗಳು ಯಾವ ಕಾಲದಲ್ಲಿ, ಯಾವಾಗ, ಯಾರಿಂದ, ಯಾವ ಕಾರಣದಿಂದ ಉಂಟಾಗ್ತವೆ ಎಂಬುದು ಯಾರಿಗೂ ತಿಳಿದಿಲ್ಲ. ಇಂತಹ ವಿಸ್ಮಯಗಳ ಹಿಂದಿನ ರಹಸ್ಯವನ್ನ ಕಂಡುಹಿಡಿಯುವ ಪ್ರಯತ್ನ ನಡೆದಿದೆ. ಆದರೆ ಇಂದಿಗೂ ಕೂಡ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಅಂತಹ ರಹಸ್ಯಗಳಲ್ಲಿ ಒಂದು ರಹಸ್ಯವಾಗಿ ಕಾಣ್ತಾ ಇದೆ ಈ ಬಂಡೆ ಬೆಟ್ಟ. ನೋಡಲು ಎತ್ತರವಾದ ದೊಡ್ಡ ದೊಡ್ಡ ಬಂಡೆಗಳಿಂದ ಕೂಡಿದ ಬೆಟ್ಟ. ಒಂದು ಕಡೆಯಿಂದ ನೋಡಿದ್ರೆ ಶಿವ ಪಾರ್ವತಿಯರು ಎದುರು ಬದುರು ನಿಂತಿರುವಂತೆ ಎದ್ದು ನಿಂತಿರುವ ಬಂಡೆಗಳು. ದೂರದಿಂದ ನೋಡಲು ಸಾಧಾರಣವಾಗಿ ಕಂಡರೂ ಈ ಬೆಟ್ಟದ ರಹಸ್ಯಗಳು ಸಾಮಾನ್ಯವಾಗಿಲ್ಲ. ಆ ರಹಸ್ಯಗಳು ಎಂಥವರನ್ನು ಕೂಡ ಬೆಚ್ಚಿ ಬೀಳಿಸುತ್ತವೆ. ಈ ಬೆಟ್ಟದಲ್ಲಿ ಓಡಾಡುತ್ತವಂತೆ ಅಂತರ್ ಪಿಶಾಚಿ. ಆ ಪಿಶಾಚಿಯನ್ನ ಕಂಡು ಕೆಲವು ಜನ ಬೆಚ್ಚಿ ಬಿದ್ದಿದ್ದಾರಂತೆ, ಹೆದರಿ ಓಡಿದ್ದಾರಂತೆ.
ಮಧ್ಯಾಹ್ನ ಅಂದರೆ ಒಂದು ಪ್ರೇತ ತಿರುಗುವಂಥ ಪ್ಲೇಸ್ ಅಂತ ಹೇಳ್ತಾರೆ ಹಿರಿಯವರು. ಆ ಹೊತ್ತಿಗೆ ನಾವು ಅಲ್ಲಿ ಹೋದ್ಲು, ಇವಳು ಇಲ್ಲಿ ಹೋದ್ಲು ಅಂತ ಹೇಳ್ತಾರೆ.
ಈ ಪಿಶಾಚಿ ಮೋಹಿನಿಯ ರೂಪ ತಾಳಿ ಈ ಬೆಟ್ಟದ ರಸ್ತೆಯಲ್ಲಿ ಹೊರಟ ಸುಮಾರು ಜನರಿಗೆ ಕೈ ಅಡ್ಡ ಹಾಕಿದೆಯಂತೆ. ಸುಮಾರು ಜನ ಅದರ ಹಾವಳಿಗೆ ಒಳಗಾಗಿದ್ದರೆಂಬ ಮಾತು ಇಲ್ಲಿ ತುಂಬಾ ಕೇಳಿಬರುತ್ತಂತೆ. ಈ ಭಯದಿಂದ ಹೆಚ್ಚಾಗಿ ಯಾರೂ ಈ ಬೆಟ್ಟದ ಕಡೆಗೆ ಹೋಗೋದಿಲ್ಲ.
ಇಲ್ಲಿ ಅವರು ಹೇಳ್ತಾರೆ, ಕೆಲವರು ಗಾಡಿ ಎಲ್ಲ ಹೋಗ್ಬೇಕಾದ್ರೆ ಮೋಹಿನಿ ಎಲ್ಲ ಕೈ ಇಟ್ಕೊಂಡು ಅಡ್ಡ ಹಾಕಿ ಹಿಂಗೆ ಹಿಂಗೆಲ್ಲ ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಬೆಟ್ಟಕ್ಕೆ ಬರ್ಲಿಕ್ಕೂ ಕೆಲವರು ಹೆದರ್ತಾರೆ.
ಇದಷ್ಟೇ ಅಲ್ಲ, ಈ ಬೆಟ್ಟದಲ್ಲಿ ನಡೀತಾ ಇರುವ ಇನ್ನೊಂದು ವಿಸ್ಮಯವೆಂದರೆ ಈ ಬೆಟ್ಟದಲ್ಲಿ ದೇವಲೋಕದಿಂದ ಬಂದ ಋಷಿಗಳು ಓಡಾಡುತ್ತಾರಂತೆ. ಅವರು ರಾತ್ರಿಯ ಹೊತ್ತು ಈ ಬೆಟ್ಟದ ಗುಹೆಗಳಲ್ಲಿ ವಾಸ ಮಾಡುತ್ತಾರಂತೆ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯ ರಾತ್ರಿಯಂದು ಈ ಬೆಟ್ಟದಲ್ಲಿ ಅವರು ಸಂಚರಿಸುತ್ತಾರಂತೆ. ಆ ರಾತ್ರಿಯಂದು ಈ ಬೆಟ್ಟಕ್ಕೆ ಹೋಗಿ ಆ ಮಾಯಾವಿ ಋಷಿಮುನಿಗಳನ್ನ ಕಂಡು ಬೆಚ್ಚಿ ಬಿದ್ದಿದ್ದಾರಂತೆ ಹಲವರು.
ಇದು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಇಲ್ಲಿ ಸಾಧು ಸಂತರುಗಳು ಸಾಧನೆ ಮಾಡಿದಂಥ ಜಾಗ, ಸಿದ್ಧ ಪುರುಷರುಗಳು ಈಗಲೂ ಜೀವಂತವಾಗಿ ಇದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿಗಳು ಇರೋದಂತ ಹೇಳಿದ್ರೆ ಅಲ್ಲಿ ಇವತ್ತಿಗೂ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಸಂದರ್ಭ ಗಂಧದ ಪರಿಮಳ, ಓಂಕಾರ ಶಬ್ದ ಇನ್ನಿತರ ಅದು ಯಾರು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಕೂತ್ಕೋತಾರ ಅಂಥವ್ರಿಗೆ ಅಲ್ಲಿ ಇವತ್ತಿಗೂ ಅವ್ರದ್ದೇ ಆದಂಥ ಒಂದು ಮಾದರಿಯಲ್ಲಿ ಇವತ್ತಿಗೂ ಆ ಸಾಧು ಸಂತರುಗಳು ದರ್ಶನಕ್ಕೆ ಸಿಗ್ತಾರೆ.
ಅದರ ಜೊತೆಗೆ ಈ ಬೆಟ್ಟದಲ್ಲಿ ಹುಲಿ ಸಂಚಾರವಿದೆಯಂತೆ. ಅದು ಪ್ರತಿ ರಾತ್ರಿ 11ರಿಂದ 12 ಗಂಟೆಯವರೆಗೆ ಈ ಬೆಟ್ಟದ ಕೆಲ ಸ್ಥಳಗಳನ್ನ ಸುತ್ತುತ್ತಂತೆ.
ಜೊತೆಗೆ ಇವತ್ತಿಗೂ ರಾತ್ರಿ 11ರಿಂದ 1 ಗಂಟೆವರೆಗೆ ಅಲ್ಲಿ ಹುಲಿ ಸಂಚಾರ ಇವತ್ತಿಗೂ ಅದನ್ನು ಕಂಡವರು ಇದ್ದೀವಿ. ರಾತ್ರಿ 11ರಿಂದ 12 ಗಂಟೆವರೆಗೆ ಅದರ ಸಂಚಾರ ಇರ್ತದೆ.
ಹಾಗೆ ನಮಗೆ ಅಲ್ಲಿ ಇನ್ನೊಂದು ಮಾತು ಕೇಳಿ ಬಂದಿತ್ತು. ಸುಮಾರು ಜನ ಈ ಬೆಟ್ಟವನ್ನ ಹತ್ತಲು ಹೋಗಿ ದಾರಿ ತಪ್ಪಿ ಪಡಬಾರದ ಕಷ್ಟಪಟ್ಟು ದಿಕ್ಕಾಪಾಲಾಗಿ ಓಡಿ ಬಂದಿದ್ದಾರಂತೆ. ಸುಮಾರು ಜನ ಅನೈತಿಕ ಚಟುವಟಿಕೆಗಳಿಗಾಗಿ ಬೆಟ್ಟವನ್ನ ಹತ್ತಿ ಮನಸ್ಸಿನ ಸೀಮಿತ ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತೆ.
ದಾರಿ ತಪ್ಪೋದು ಯಾರಿಗೆ ಹೇಳಿ? ಯಾರಾದರೂ ಮಜಾ ಮಾಡಲಿಕ್ಕೆ ಬಂದರೆ, ಕೆಲವರು ಮಜಾ ಮಾಡೋಕ್ಕೋಸ್ಕರ ಹುಡುಗಿರನ್ನ ಕರ್ಕೊಂಡು ಬರುವಂಥದ್ದು ಬೇರೆ ಬೇರೆ ಪದ್ಧತಿಗಳು ಇವತ್ತಿಗೂ ಅದು ಗುಡ್ಡಗಳು ಸಿಕ್ಕಿದ್ರೆ ಅದು ಮಾಡುವಂಥದ್ದು ಇರ್ತದೆ. ಅಂಥವ್ರಿಗೆ ದಾರಿ ತಪ್ತಾರೆ, ಯಾಕಂದ್ರೆ ಕೆಲವರು ಮೇಲೆ ಹತ್ತಲ್ಲ.
ಇಂತಹ ರಹಸ್ಯಕಾರಕ ಮಹಿಮಾನ್ವಿತ ಬೆಟ್ಟದ ಬಗ್ಗೆ ಮಾಹಿತಿ ಗೊತ್ತಾದ ತಕ್ಷಣ ನಾವು ಎಚ್ಚೆತ್ತಿದ್ದೆವು. ಆ ಕೂಡಲೇ ನಾವು ರಾತ್ರಿ ಹೊತ್ತು ಆ ಬೆಟ್ಟವನ್ನ ಹತ್ತಿ ಅಲ್ಲಿ ಏನಿದೆ, ದುಷ್ಟ ಶಕ್ತಿಗಳು ಇದ್ದಾವ, ದೈವ ಶಕ್ತಿ ಇದೆಯಾ, ದೇವದೂತರಿದ್ದಾರಾ ನೋಡಲೇಬೇಕೆಂದು ಹೊರಟಿದ್ದೆವು. ಮಲೆನಾಡಿನ ಟಾರು ರಸ್ತೆಯಲ್ಲಿ ನುಗ್ಗುತ್ತಾ ಆ ಸ್ಥಳವನ್ನ ಹುಡುಕುತ್ತಾ ಹೊರಟಿತ್ತು ನಮ್ಮ ಗಾಡಿ. ಸಂಜೆ ಹೊತ್ತಿಗೆ ನಾವು ಬೆಟ್ಟಕ್ಕೆ ಹತ್ತಿರವಿರುವ ಒಂದು ಊರನ್ನ ತಲುಪಿದ್ದೆವು.
ಆ ಬೆಟ್ಟದ ದಾರಿಯ ಬಗ್ಗೆ ಸರಿಯಾಗಿ ಗೊತ್ತಿರದ ನಮಗೆ ಸ್ಥಳೀಯರನ್ನ ಸಂಪರ್ಕಿಸಿ ಅವರನ್ನ ಜೊತೆಗೆ ಕರೆದುಕೊಂಡು ಹೋಗಬೇಕೆಂದು ನಿರ್ಧರಿಸಿದ್ದೆವು. ಹಾಗೆ ಸ್ಥಳೀಯರನ್ನ ಹುಡುಕುತ್ತಾ ಬರುತ್ತಿರಬೇಕಾದ್ರೆ ದಾರಿಯಲ್ಲಿ ನಮಗೆ ಒಬ್ಬ ಯುವಕ ಸಿಕ್ಕಿದ್ದ. ನಾವು ಅವನನ್ನ ಮಾತನಾಡಿಸಿ ಅವನನ್ನ ಆ ಬೆಟ್ಟದ ಬಗ್ಗೆ ಕೇಳಿದ್ದೆವು. ಆತನು ಕೂಡ ಆ ಬೆಟ್ಟದ ಬಗ್ಗೆ ಭಯಾನಕ ಸಂಗತಿಗಳನ್ನ ಹೇಳಿದ್ದ.
ಅಲ್ಲಿದ್ದ ವಿಷಯ ಗೊತ್ತಿಲ್ಲ ನಿಮ್ಗೆ.
ಯಾಕೆ, ಏನಿದೆ ಅಂತ ಪ್ರಾಬ್ಲಮ್?
ಅಲ್ಲೆಲ್ಲ ಸಿದ್ಧಿಗಳಿದ್ದಾರಂತೆ, ನಾವು ನೋಡಿಲ್ಲ. ಕತ್ಲಾದ್ಮೇಲೆ ಹೋದ್ರೆ ಕಾಣೋದಿಲ್ಲ ಅವರು. ಅಲ್ಲಿ ಅವರು ತುಂಬಾ ಸಾಧನೆ ಮಾಡಿದವರಿದ್ದಾರೆ ಅಲ್ಲಿ. ಅವ್ರು ಯಾರ ಕಣ್ಣಿಗೆ ಕಾಣಿಸಲ್ಲ.
ಯಾರು ಮತ್ತೆ ಬೇರೆ ಏನಾದರೂ ಇದೆಯಾ?
ಮತ್ತೆ ಏನಿದೆ ಅಂತದ್ದು ಅಲ್ಲಿ ಹಂಗೆ ಅಷ್ಟೊಂದು ಭಯ ಅಂದ್ರೆ?
ಇದೆ ಅಂತಾರೆ. ಅಂದ್ರೆ ನೀವು ಆ ಬೆಟ್ಟಕ್ಕೆ ಹೋದ್ರು ನಿಮ್ಗೆ ಹಿಂದೆ ಬರಕ್ಕೆ ದಾರಿನೇ ಗೊತ್ತಾಗಲ್ಲ ಅಂತಾರೆ.
ದಾರಿ ಗೊತ್ತಾಗಲ್ವ?
ಹಾ, ಅಂದ್ರೆ ನೀವು ಏನ್ ಗುರ್ತಿ ಏನ್ ಹಾಕೊಂಡೋದ್ರು, ಒಂದ್ ಎಲೆ ಕಿತ್ಕೊಂಡು ಹಾಕೊಂಡು ಹೋದ್ರು ಹಿಂದೆ ಬರ್ಬೇಕಾದ್ರೆ ನಿಮ್ಗೆ ಕಾಣಲ್ಲ ಅದು, ಆ ತರ.
ಅಲ್ಲ, ಹೋಗ್ಲೇಬೇಕು ನಾವು ಹೆಂಗಾದ್ರೂ ಮಾಡಿ ಈಗ ಅಲ್ಲಿ.
ಅಲ್ಲ, ಹೋಗೋದಾದ್ರೆ ಹೋಗಿ, ನನ್ನನ್ನೆಲ್ಲ ಕರೆಯಕ್ಕೆ ಹೋಗ್ಬೇಡಿ, ಮತ್ತೆ ಮನೆಯಲ್ಲೆಲ್ಲ ಬೈತಾರೆ.
ನಾವು ಆ ದಿನ ರಾತ್ರಿ ಆ ಬೆಟ್ಟವನ್ನ ಹತ್ತಬೇಕೆಂದಿದ್ದೇವೆ ಎಂದಾಗ ಆತ ನಾವು ಅಲ್ಲಿಗೆ ಹೋಗುವುದನ್ನ ವಿರೋಧಿಸಿದ್ದ. ನಾವು ಹೋಗಲೇಬೇಕು, ನೀವು ನಮಗೆ ಬೆಟ್ಟದ ದಾರಿಯನ್ನ ತೋರಿಸಿ ಎಂದು ಒತ್ತಾಯಿಸಿದೆವು. ನಮ್ಮ ಒತ್ತಾಯಕ್ಕೆ ಮಣಿದ ಆತ ನಮಗೆ ಆ ಬೆಟ್ಟವನ್ನ ತೋರಿಸಲು ಮುಂದಾಗಿದ್ದ. ಕೂಡಲೇ ನಾವು ಆತನನ್ನ ಕರೆದುಕೊಂಡು ಆ ಬೆಟ್ಟದತ್ತ ಹೊರಟಿದ್ದೆವು.
ಸ್ಥಳೀಯರನ್ನ ಕರೆದುಕೊಂಡು ಬೆಟ್ಟದತ್ತ ಹೊರಟಿದ್ದ ನಮ್ಮ ತಂಡ ಮುಂದೇನು ಮಾಡುತ್ತೆ? ಆ ರಾತ್ರಿ ಬೆಟ್ಟವನ್ನು ಹತ್ತುತ್ತಾ ಮುಂದೇನಾಗುತ್ತೆ ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ಸ್ಥಳೀಯರೊಂದಿಗೆ ಬೆಟ್ಟದ ದಾರಿ ಹಿಡಿದ ನಮ್ಮ ತಂಡ ಆ ಬೆಟ್ಟದ ಕೆಳಗಿರುವ ಊರಿನ ಇನ್ನೂ ಕೆಲವು ಸ್ಥಳೀಯರನ್ನ ಸಂಪರ್ಕಿಸಿ ಬೆಟ್ಟದ ಬಗ್ಗೆ ವಿಚಾರಿಸುತ್ತೆ. ಆಗ ಬೆಟ್ಟದ ಬಗ್ಗೆ ಸಂಪೂರ್ಣವಾಗಿ ತಿಳಿದ ಒಬ್ಬ ವ್ಯಕ್ತಿ ನಮಗೆ ಸಿಗುತ್ತಾನೆ. ಅವನು ಆ ಬೆಟ್ಟದ ಬಗ್ಗೆ ಇನ್ನೂ ಕೆಲವು ರೋಚಕ ಮಾಹಿತಿಗಳನ್ನು ಹೇಳುತ್ತಾನೆ. ಜೊತೆಗೆ ಆತ ಆ ರಾತ್ರಿ ಬೆಟ್ಟವನ್ನು ಹತ್ತಲು ನಮ್ಮನ್ನ ಕರೆದುಕೊಂಡು ಹೋಗುತ್ತಾನೆ.
ಸ್ಥಳೀಯನೊಂದಿಗೆ ಆ ಬೆಟ್ಟದ ದಾರಿಯನ್ನು ಹಿಡಿದು ಹೊರಟಿದ್ದೆವು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದಿದ್ದೆವು. ಅಷ್ಟರಲ್ಲಿ ಕತ್ತಲಾಗುತ್ತಾ ಬಂದಿತ್ತು. ಆ ಬೆಟ್ಟದ ಕೆಳಗಿರುವ ಊರಿನ ಒಂದು ಹಳ್ಳಿಯಲ್ಲಿ ಮತ್ತೋರ್ವ ಸ್ಥಳೀಯನನ್ನ ವಿಚಾರಿಸಿ ಅವರ ಹತ್ತಿರ ಬೆಟ್ಟದ ಇನ್ನೊಂದಿಷ್ಟು ಮಾಹಿತಿಯನ್ನ ಕೇಳಬೇಕೆಂದು ನಿರ್ಧರಿಸಿ ಕೆಳಗಿಳಿದು ವಿಚಾರಿಸಿದ್ದೆವು.
ಅಷ್ಟರಲ್ಲಿ ಅಲ್ಲಿ ನಮಗೆ ಆ ಬೆಟ್ಟವನ್ನ ಇಂಚಿಂಚು ತಿಳಿದ ಒಬ್ಬ ವ್ಯಕ್ತಿ ಸಿಕ್ಕಿದ್ದ. ನಾವು ಆ ವ್ಯಕ್ತಿಯನ್ನ ಮಾತಾಡಿಸಿ ಆ ಬೆಟ್ಟದ ಬಗ್ಗೆ ಕೇಳಿದ್ದೆವು. ಆತ ನಮಗೆ ಆ ಬೆಟ್ಟದ ಇನ್ನೂ ಹಲವು ರಹಸ್ಯಗಳನ್ನ ಬಾಯಿಬಿಟ್ಟಿದ್ದ.
ಅಲ್ಲ, ಇಂಥದೆಲ್ಲ ಅಲ್ಲಿದೆ. ಆದ್ರೆ ಈ ಟೈಮಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರೆ ಇದು ನನ್ನನ್ನು ಪರೀಕ್ಷೆ ಮಾಡಿದಾಗ ಯಾವ್ದು ಸ್ವಾರ್ಥ ಇಟ್ಕೊಂಡು ಬರೋವನಿಗೆ ಅವಕಾಶ ಇಲ್ಲ, ಹತ್ತಲಿಕ್ಕೆ ಅವಕಾಶ ಇಲ್ಲ. ನೀವು ಬರೋದು ಬಿಡಿ, ಹತ್ತಲಿಕ್ಕೆ ಆಗೋದಿಲ್ಲ, ಹತ್ತೋದಿಲ್ಲ ಬಿಡಿ, ಯಾಕಂದ್ರೆ ಅದು ಜಾಗನೇ ತೋರಲ್ಲ.
ಇನ್ನೊಂದು ಮುಖ್ಯವಾದ ಸಂಗತಿ ಎಂದರೆ ಅಂದು ಹುಣ್ಣಿಮೆ. ಆ ರಾತ್ರಿಯ ಹೊತ್ತು ಈ ಬೆಟ್ಟವನ್ನ ಹತ್ತಿ ಅಲ್ಲಿರುವ ಮೂರು ಮುಖ್ಯವಾದ ಸ್ಥಳಗಳಲ್ಲಿ ದೀಪವನ್ನ ಹಚ್ಚಬೇಕಂತೆ. ಅಲ್ಲಿ ಗುಹೆಗಳಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ಬೇಕಂತೆ. ಇದರಿಂದ ಅಲ್ಲಿ ದೈವಿ ಸ್ವರೂಪಿ ಸಿದ್ಧರ ದರ್ಶನವಾಗುತ್ತಂತೆ, ಅದರಿಂದ ಪುಣ್ಯ ಲಭಿಸುತ್ತಂತೆ.
ಆ ಒಂದು ಕಲ್ಲಲ್ಲಿ ಇವತ್ತಿಗೂ ಪ್ರತೀತಿ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದ್ರೆ ಸರ್ವಸಿದ್ಧಿ, ಅಂದರೆ ನಮ್ಮದು ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರು ಅಲ್ಲಿ ನೆರವೇರ್ತದೆ. ಅಲ್ಲಿ ದೀಪ ಹಚ್ಚಿ ಬರುವಂಥದ್ದು ಇಷ್ಟಾರ್ಥ ಸಿದ್ಧಿ ಆಗುವಾಗ ಅಲ್ಲಿ ದೀಪ ಹಚ್ಚಿ ಬರುವಂಥ ಪದ್ಧತಿಯನ್ನು ಇಲ್ಲಿ ವಾಸ್ತವವಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ.
ತನ್ನನ್ನು ತಾನು ತಿಳಿಯಬೇಕೆನ್ನುವವನಿಗೆ ಮಾತ್ರ ಈ ಬೆಟ್ಟವನ್ನ ಹತ್ತಿ ಅಲ್ಲಿ ದೀಪವನ್ನ ಹಚ್ಚಲು ಸಾಧ್ಯವಂತೆ, ಅಲ್ಲಿ ಕುಳಿತು ಧ್ಯಾನ ಮಾಡಲು ಸಾಧ್ಯವಂತೆ, ಅಲ್ಲಿ ದೈವಿ ಋಷಿ ಸಂಚಾರವನ್ನ ಕಾಣಲು ಸಾಧ್ಯವಂತೆ. ಗೃಹಸ್ಥರಿಗೆ, ಕಪಟಿಗಳಿಗೆ ಅಲ್ಲಿ ಜಾಗವಿಲ್ಲವಂತೆ.
ಇವತ್ತಿನವರೆಗೂ ನಿಸ್ವಾರ್ಥಗಳಿಗೆ ಮಾತ್ರ ಹತ್ತಲಿಕ್ಕೆ ಅವಕಾಶ ಸಿಕ್ಕಿದೆ. ಈಗ ನಾವಾದ್ರಾಗಲಿ ಅಥವಾ ನಮಗಿಂತ ಮುಂಚಿನವರಾಗಲಿ ಅವಂಥವರಿಗೆ ಮಾತ್ರ ಅಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಇದೆ. ದೀಪ ಹಂಚುವಂಥ ಒಂದು ಪದ್ಧತಿ, ನಾವು ದೀಪ ಹಚ್ಕೊಂಡು ಊದ್ಕೊಂಡು ನಮ್ಮನ್ನು ಅರಿಯುವಂಥ ಪದ್ಧತಿ.
ಈ ಸಂಗತಿ ಗೊತ್ತಿದ್ದು ಯಾರಾದರೂ ಕೊಳಕು ಮನಸ್ಸಿನಿಂದ ಈ ಬೆಟ್ಟವನ್ನ ಹತ್ತಿ ದೀಪ ಹಚ್ಚಿ ಇಲ್ಲಿ ಕುಳಿತುಕೊಂಡ್ರೆ ಅವರಿಗೆ ಉಳಿಗಾಲವಿಲ್ಲವಂತೆ. ಅಂಥವರು ಹುಚ್ಚರಾಗಿ ಹೋದ ಉದಾಹರಣೆಗಳು ಇವೆಯಂತೆ.
ಅಲ್ಲಿ ಕೂತ್ಕೊಂಡು ತಪ್ಪು ಮಾಡುವವರಿಗೆ ಇವತ್ತಿನವರೆಗೂ ಉಳಿಗಾಲ ಇಲ್ಲ. ಯಾಕಂದರೆ ಕಳೆದ ರಾಮನವಮಿಯಲ್ಲಿ ಒಬ್ಬ ಸಾಧು ಸಮೇತ ನಾನು ಬಹಳ ಇಲ್ಲಿ ಇಡೀ ವಿಶ್ವವ್ಯಾಪಿ ತಿರುಗಾಡಿ ಬಂದವ ಅಂತ ಹೇಳ್ಕೊಂಡು ಇಲ್ಲಿ ಕೂತ್ಕೊಂಡಿದ್ರು. ರಾಮನವಮಿ ದಿವಸ 9 ದಿವಸ ಉಪವಾಸ ಕೂತ್ಕೊಂಡ್ರು, ಅವರು ಸಮೇತ ಇಲ್ಲಿಂದ ಹುಚ್ಚರಾಗಿ ಓಡೋಗಿದ್ರು.
ಅದೆಲ್ಲವನ್ನು ಒಂದೊಂದಾಗಿ ನಮಗೆ ಹೇಳಿದ್ದ. ಅವನು ಹೇಳಿದಂತೆ ನಾವು ಕೂಡ ಸ್ವಚ್ಛ ಮನಸ್ಸಿನಿಂದ ಆ ಬೆಟ್ಟವನ್ನ ಹತ್ತಲು ನಿರ್ಧರಿಸಿದ್ದೆವು. ನಮಗೆ ಬೆಟ್ಟದ ದಾರಿಯನ್ನ ತೋರಿಸಲು ಆ ವ್ಯಕ್ತಿಯನ್ನ ಜೊತೆಗೆ ಬರಲು ಕೇಳಿಕೊಂಡಿದ್ದೆವು. ಆತ ಆ ರಾತ್ರಿ ನಮ್ಮನ್ನ ಆ ಬೆಟ್ಟಕ್ಕೆ ಕರೆದೊಯ್ಯಲು ಒಪ್ಪಿದ್ದ.
2 ಅವರ್ಸ್ ಬೇಕು,
ಪರವಾಗಿಲ್ಲ, ಹತ್ತಿ.
ನೈಟ್ದೇ ಬೇಕಾ?
ನೈಟ್.
ಮೇಲೆ ಹತ್ತಲಿಕ್ಕೆ ಬರ್ತೀರಾ?
ಹಾ, ಬರ್ತೀವಿ.
ಎಷ್ಟು ದೂರ?
ಹಾ, ಎಷ್ಟು ದೂರ ಆದ್ರೆ ಅಷ್ಟು ದೂರ ಬರ್ತೀವಿ.
ನೀವು ನಮ್ಮನ್ನ ಪರೀಕ್ಷೆ ಮಾಡಕ್ ಬಂದಿದ್ದೀರಾ ಅಂತ.
ಆತ ನಮಗೆ ಆ ಬೆಟ್ಟದ ಮೇಲೆ ದೀಪವನ್ನು ಹಚ್ಚಲು ಬೇಕಾದ ಎಣ್ಣೆ, ಬತ್ತಿ, ಊದುಬತ್ತಿಯನ್ನ ತೆಗೆದುಕೊಳ್ಳಲು ಹೇಳಿದ್ದ. ಅದೆಲ್ಲವನ್ನ ತೆಗೆದುಕೊಂಡು ನಾವು ಅವನನ್ನ ಹಿಂಬಾಲಿಸಿದ್ದೆವು. ಆತ ಬೈಕ್ ಹತ್ತಿ ನಮ್ಮನ್ನ ಆ ಬೆಟ್ಟದ ಕೆಳಗೆ ಕರೆದೊಯ್ದಿದ್ದ. ಬೆಟ್ಟದ ಅಡಿ ತಲುಪಿದ್ದ ನಾವು ಅಲ್ಲಿ ನಮ್ಮ ಗಾಡಿಯನ್ನ ಬಿಟ್ಟು ಅವನೊಂದಿಗೆ ಬೆಟ್ಟದ ಕಾಲುದಾರಿಯಲ್ಲಿ ಹೆಜ್ಜೆ ಹಾಕಿದ್ದೆವು.
ಆತ ತನ್ನ ಅನುಭವಗಳನ್ನ ಹೇಳುತ್ತಾ ಬೆಟ್ಟವನ್ನ ಹತ್ತುತ್ತಾ ನಮಗೆ ದಾರಿ ತೋರಿಸ್ತಾ ಇದ್ದ. ಎಲ್ಲರಲ್ಲೂ ಆ ಬಂಡೆ ಬೆಟ್ಟವನ್ನ ಹತ್ತಿ ಅಲ್ಲಿ ಮೂರು ಕಡೆ ಮೂರು ದೀಪವನ್ನ ಹಚ್ಚಿ ಆ ಬೆಟ್ಟದ ವಿಸ್ಮಯಗಳನ್ನ ನೋಡಬೇಕು, ಅಲ್ಲಿಯ ದೈವಿ ಸ್ವರೂಪಿಗಳನ್ನ ನೋಡಬೇಕು, ಆ ಬೆಟ್ಟದ ರಹಸ್ಯಗಳನ್ನ ಬಯಲು ಮಾಡಬೇಕು ಎಂಬ ಹಂಬಲ ಹೆಚ್ಚಿತ್ತು. ಆ ಬೆಟ್ಟದ ಕಾಲುದಾರಿ ತುಂಬಾ ಇಕ್ಕಟ್ಟಾಗಿತ್ತು. ಅಲ್ಲಿಂದ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ನಮಗೆ ಒಂದು ವಿಶಾಲವಾದ ಬಂಡೆ ಸಿಕ್ಕಿತ್ತು. ಎಲ್ಲರೂ ನಡೆದು ನಡೆದು ಸುಸ್ತಾಗಿದ್ದೆವು. ಅಲ್ಲಿ ಸ್ವಲ್ಪ ಕುಳಿತುಕೊಂಡಿದ್ದೆವು.
ಮೇಲೆ ಬಂದಿದ್ದೀವಿ, ಕೆಳಗೆ ಹೋಗುವ ವಿಶ್ವಾಸ ನಮಗಿಲ್ಲ, ಗ್ಯಾರಂಟಿ ಇಲ್ಲ, ಆದ್ರೂ ನಮ್ದು ಯೋಚನೆ ಇದೆ.
ಟೆನ್ಷನ್ ಫ್ರೀ ಇಲ್ಲಿ.
ಅಲ್ಲಿಗೆ ನಾವು ಬೆಟ್ಟದ ಕಾಲುಭಾಗ ಹತ್ತಿದಂತೆ ಆಗಿತ್ತು. ಇನ್ನು ಬೆಟ್ಟದ ಮುಂದಿನ ದಾರಿಯನ್ನ ಕ್ರಮಿಸಬೇಕೆಂದ್ರೆ ಒಂದು ನಿಯಮವಿತ್ತು. ಅದು ನಾವು ಕುಳಿತಿರುವ ಬಂಡೆಯ ಪಕ್ಕದಲ್ಲಿ ಒಂದು ನೀರಿನ ಕೊಳವಿತ್ತು. ಆ ಬೆಟ್ಟವನ್ನ ಹತ್ತುವವರು ಕಡ್ಡಾಯವಾಗಿ ಆ ಕೊಳದಲ್ಲಿ ಕೈಕಾಲು ತೊಳೆದುಕೊಂಡು ಬೆಟ್ಟವನ್ನ ಹತ್ತಬೇಕಾಗಿತ್ತು. ಅದನ್ನು ಸ್ಥಳೀಯ ನಮಗೆ ತಿಳಿಸಿದ್ದ. ಅವನ ಮಾತಿನಂತೆ ನಾವು ಆ ಕೊಳದಲ್ಲಿ ಕೈಕಾಲು ತೊಳೆದುಕೊಂಡು ಮತ್ತೆ ಆ ಬೆಟ್ಟವನ್ನ ಹತ್ತತೊಡಗಿದ್ದೆವು. ಹಾಗೆ ಅಲ್ಲಿಂದ ಮುನ್ನಡೆದಿದ್ದೆವು. ಆ ವ್ಯಕ್ತಿ ಆ ಬೆಟ್ಟದ ರಹಸ್ಯಗಳ ಬಗ್ಗೆ ಹೇಳುತ್ತಲೇ ಇದ್ದ. ಅಲ್ಲಿಂದ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ನಮಗೆ ಕೆಲವು ರಹಸ್ಯ ಸ್ಥಳಗಳ ದರ್ಶನವಾಗಿದ್ವು. ಅವು ಆ ಬೆಟ್ಟದಲ್ಲಿರುವ ಮಾಯಾವಿ ಸಿದ್ಧರ ಗುಹೆಗಳು. ಅದು ಬೆಟ್ಟದ ಮೊದಲ ಹಂತ. ಅಲ್ಲಿಯವರೆಗೂ ಹೆಚ್ಚಾಗಿ ಅದು ಮನುಷ್ಯ ಸಂಚಾರವಿರುವ ಸ್ಥಳ. ಮೊದಲಿಗೆ ಅಲ್ಲಿ ನಮಗೆ ಆ ಬೆಟ್ಟದ ವಾನರರು ದರ್ಶನ ನೀಡಿದ್ರು. ಆ ವಾನರರಿಗೆಲ್ಲ ನಾವು ಆಹಾರವನ್ನ ಹಂಚಿದ್ದೆವು. ಹಾಗೆ ಎದ್ದು ಮುಂದಿರುವ ಗುಹೆಯನ್ನು ನೋಡಿದಾಗ ನಮಗೆ ಅಲ್ಲಿ ಆ ಬೆಟ್ಟದ ದೇವ ಕಂಡಿದ್ದ. ಸ್ವಾಮಿಗೆ ನಮಸ್ಕರಿಸಿದ್ದೆವು. ಜೊತೆಗೆ ಆ ಗುಹೆಯಲ್ಲಿ ಏಕಾಂತವಾಗಿ ಕುಳಿತುಕೊಂಡಿದ್ದ ಒಬ್ಬ ಸಾಧು ಸಿಕ್ಕಿದ್ರು. ನಾವು ಅವರನ್ನ ಮಾತಾಡಿಸಿ ನಮ್ಮ ಇಚ್ಛೆ ತಿಳಿಸಿದ್ದೆವು. ಅವರು ಸಮ್ಮತಿಸಿದ್ದರು. ನಾವು ಮೊದಲ ದೀಪವನ್ನ ಅಲ್ಲಿ ಹಚ್ಚಬೇಕಾಗಿತ್ತು. ಅದರಂತೆ ಭಕ್ತಿಯಿಂದ ಅಲ್ಲಿ ನಮ್ಮ ಮೊದಲ ದೀಪವನ್ನ ಹಚ್ಚಿ ಅಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡಿದ್ದೆವು. ಅನಂತರ ಅಲ್ಲಿಂದ ಎದ್ದು ಎರಡನೇ ದೀಪ ಹಚ್ಚುವ ಸ್ಥಳವನ್ನ ಹುಡುಕುತ್ತಾ ಹೊರಟೆವು. ಆ ದಾರಿ ಮಾತ್ರ ತುಂಬಾ ಕಠಿಣವಾಗಿತ್ತು. ಆದರೆ ಸ್ಥಳೀಯ ನಮ್ಮನ್ನ ಅಲ್ಲಿಗೆ ಕರೆದೊಯ್ಯತೊಡಗಿದ.
ಅಲ್ಲಿಂದ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ನಮಗೆ ಸಿಕ್ಕಿತ್ತು ಒಂದು ದೊಡ್ಡ ಬಂಡೆ. ಅದು ಆ ಬೆಟ್ಟದ ಮುಖ್ಯವಾದ ಸ್ಥಳ. ಆ ಬಂಡೆಯಲ್ಲಿದೆ ಒಂದು ನೀರಿನ ಕೊಳ. ಅದನ್ನು ಎಲ್ಲರೂ ಮತ್ಸ್ಯ ಕೊಳ ಅಂತಾರೆ. ಆ ಬಂಡೆಯ ಒಳಗಿನ ಕೊಳಕ್ಕೆ ಹೋಗುವ ದಾರಿ ಸುಲಭವಾಗಿಲ್ಲ. ಬಂಡೆಯ ಒಂದು ಬದಿಯಲ್ಲಿ ದಾಟುವಾಗ ಯಾಮಾರಿದ್ರೆ, ಕಾಲು ಜಾರಿದ್ರೆ ಬೆಟ್ಟದ ಆಳಕ್ಕೆ ಬೀಳುವುದು ಖಂಡಿತ. ನಮ್ಮಲ್ಲಿ ದುಗುಡ ಶುರುವಾಗಿತ್ತು.
ಬಂಡೆ ಪಕ್ಕಕ್ಕೆ ಬಂದು ನಿಂತ ನಮ್ಮ ತಂಡ ಮುಂದೇನು ಮಾಡುತ್ತೆ? ಒಳಗೆ ಹೋಗಿ ಕೊಳದ ನೀರು ತರುತ್ತಾ, ಬೆಟ್ಟದಲ್ಲಿಯ ಇನ್ನೆರಡು ಸ್ಥಳಗಳಿಗೆ ಹೋಗಿ ದೀಪ ಹಚ್ಚುತ್ತಾ ನೋಡೋಣ ಮತ್ತೊಂದು ಸಣ್ಣ ಬ್ರೇಕ್ನ ನಂತರ. ಬಂಡೆ ಬದಿಯ ಚಿಕ್ಕ ದಾರಿಯಲ್ಲಿ ಹರಸಾಹಸಪಟ್ಟು ಕೊಳ ತಲುಪಿ ಅಲ್ಲಿಂದ ನೀರು ತೆಗೆದುಕೊಂಡು ಹೊರಬಂದಿತ್ತು ನಮ್ಮ ತಂಡ. ಮತ್ತೆ ಆ ಬೆಟ್ಟದ ಇನ್ನೆರಡು ಮಹತ್ವದ ಸ್ಥಳಗಳನ್ನು ತಲುಪಿ ದೀಪ ಹಚ್ಚಿತ್ತು. ಮುಂದೆ ನಡೆದಿದ್ದೆಲ್ಲ ರೋಚಕ.
ಬಂಡೆಯ ಹತ್ತಿರ ಬಂದ ತಂಡ ತುಂಬ ಅಪಾಯಕಾರಿ ಬಂಡೆ ಬದಿಯ ದಾರಿಯನ್ನ ದಾಟಿ ಒಳ ಹೋಗುವುದು ತುಂಬ ಕಷ್ಟಕರವಾಗಿತ್ತು. ಆದರೂ ಒಳಗಡೆಗೆ ಹೋಗಿ ಕೊಳದ ನೀರನ್ನ ತರಲೇಬೇಕೆಂದು ನಿರ್ಧರಿಸಿ ಸ್ಥಳೀಯನ ಸಹಕಾರದಿಂದ ಹುಷಾರಾಗಿ ಬಂಡೆಯ ಒಳಗೆ ಪ್ರವೇಶಿಸಿತ್ತು. ಅಲ್ಲಿ ಎದುರುಗಡೆ ನಮಗೆ ಕಂಡಿತ್ತು ತಿಳಿ ನೀರಿನ ಕೊಳ, ಅದುವೇ ಮತ್ಸ್ಯ ಕೊಳ. ಎಲ್ಲರೂ ಆ ನೀರಿನ ಪಾನ ಮಾಡಿ ಜೊತೆಗೆ ಒಂದು ಮಣ್ಣಿನ ಮಡಕೆಯಲ್ಲಿ ನೀರನ್ನ ತುಂಬಿಕೊಂಡು ಅಲ್ಲಿಂದ ಜೀವ ಕೈಯಲ್ಲಿ ಹಿಡಿದುಕೊಂಡು ಬಂಡೆಯ ಅಪಾಯಕಾರಿ ದಾರಿಯನ್ನ ದಾಟಿ ಮೇಲೆ ಬಂದಿದ್ದೆವು. ಸ್ವಲ್ಪ ಮೇಲೆ ಬರುವಷ್ಟರಲ್ಲಿ ನಮಗೆ ದೊಡ್ಡದೊಂದು ಗುಹೆ ಕಂಡಿತ್ತು. ಅದು ಸುಮಾರು ಜನ ಮಾಯಾವಿ ಸಿದ್ಧರನ್ನ ಕಂಡ ಸ್ಥಳವಂತೆ. ಆ ಸ್ಥಳವನ್ನು ನೋಡಿದಾಗ ನಮಗೂ ಹಾಗೆ ಅನ್ನಿಸಿತ್ತು. ಅದು ಸನ್ಯಾಸಿಗಳ ಸಿದ್ಧರ ತಪಸ್ಸಿಗೆ ಹೇಳಿ ಮಾಡಿಸಿದ ಸ್ಥಳದಂತಿತ್ತು. ಆ ಸಮಯದಲ್ಲಿ ಅಲ್ಲಿ ಯಾವ ಸಿದ್ಧರೂ ಇರಲಿಲ್ಲ.
ಅಲ್ಲಿಯ ಎಲ್ಲ ದೀಪಗಳನ್ನು ಆರಿಸಿ ಮೌನವಾಗಿ ಧ್ಯಾನದಲ್ಲಿ ಕುಳಿತರೆ ಆ ಗುಹೆಯ ಒಂದು ದಾರಿಯಲ್ಲಿ ಓರ್ವ ಋಷಿ ಕುಳಿತಂತೆ ಕಾಣುತ್ತೆ ಎಂದಿದ್ರು. ಅದಕ್ಕೆ ನಿಷ್ಕಲ್ಮಶ ಮನಸ್ಸು ಬೇಕು ಎಂದಿದ್ದ ಸ್ಥಳೀಯ. ನಾವು ಅಲ್ಲಿ ನಮ್ಮ ಎರಡನೇ ದೀಪವನ್ನು ಬೆಳಗಿಸಿ ಸ್ವಲ್ಪ ಹೊತ್ತು ಕುಳಿತು ದೇವರ ಮಂತ್ರಪಠನ ಮಾಡಿದ್ದೆವು.
ओङ्कारबिन्दुसंयुक्तं नित्यं ध्यायन्ति योगिनः कामदं मोक्षदं चैव ओङ्काराय नमो नमः।
ಸ್ವಲ್ಪ ಹೊತ್ತಿನ ನಂತರ ಅಲ್ಲಿಂದ ಹೊರಬಂದ ಮೇಲೆ ಸ್ಥಳೀಯ ನಮ್ಮನ್ನ ಆ ಬೆಟ್ಟದ ಕೊನೆಯ ಎತ್ತರದ ರಹಸ್ಯ ಸ್ಥಳವನ್ನ ತೋರಿಸಲು ಕರೆದೊಯ್ಯತೊಡಗಿದ. ಅಲ್ಲಿಯೇ ನಾವು ಮೂರನೇ ದೀಪವನ್ನ ಬೆಳಗಿಸಬೇಕಾಗಿತ್ತು. ನಾವು ಅವನ ಹಿಂದೆ ಹೆಜ್ಜೆ ಹಾಕಿದ್ದೆವು. ಮೂರನೇ ಸ್ಥಳವನ್ನ ತಲುಪುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಆ ಬೆಟ್ಟವನ್ನ ಸಂಪೂರ್ಣ ಹತ್ತಿ ಹೋದ್ಮೇಲೆ ಆ ಸ್ಥಳ ನಮಗೆ ಸಿಗ್ತಾ ಇತ್ತು. ಆ ಸ್ಥಳಕ್ಕೆ ಹೋಗಲು ಸರಿಯಾದ ದಾರಿ ಇರಲಿಲ್ಲ. ಇಕ್ಕಟ್ಟಿನ ಕಾಲು ದಾರಿಯಲ್ಲೇ ಮುನ್ನಡೆದಿದ್ದೆವು. ಅದು ಏನೇ ಎದುರಾದರೂ ಎದುರಿಸಿ ಆ ಸ್ಥಳವನ್ನು ತಲುಪಬೇಕು, ಅಲ್ಲಿ ದೀಪ ಬೆಳಗಿಸಲೇಬೇಕೆಂದು ನಾವು ನಿರ್ಧರಿಸಿದ್ದೆವು. ಅಷ್ಟೇ ಹುಮ್ಮಸ್ಸಿನಿಂದ ಆ ಬೆಟ್ಟದ ಸ್ಥಳದತ್ತ ಹೆಜ್ಜೆ ಹಾಕಿದ್ದೆವು. ಹಾಗೆ ಸ್ವಲ್ಪ ಬೆಟ್ಟ ಹತ್ತಿ ಮೇಲೆ ಬಂದ ಮೇಲೆ ನಮಗೆ ಒಂದು ವಿಶಾಲ ಬಂಡೆ ಸಿಕ್ಕಿತ್ತು. ಬೆಟ್ಟ ಹತ್ತಿ ಸುಸ್ತಾಗಿದ್ದ ನಾವು ಆ ಬಂಡೆ ಹಾಸಿನ ಮೇಲೆ ಸ್ವಲ್ಪ ಕುಳಿತುಕೊಂಡಿದ್ದೆವು. ಬೆಟ್ಟದ ತುದಿಯ ಸ್ಥಳ ತಲುಪುವುದಕ್ಕೆ ಇನ್ನೂ ಬೆಟ್ಟ ಹತ್ತಬೇಕಾಗಿತ್ತು. ಮತ್ತೆ ಎದ್ದು ಬೆಟ್ಟವನ್ನ ಹತ್ತತೊಡಗಿದ್ದೆವು.
ಸುಮಾರು ಹೊತ್ತು ಬೆಟ್ಟ ಹತ್ತಿದ ಮೇಲೆ ಕೊನೆಗೂ ನಮಗೆ ಆ ರಹಸ್ಯ ಸ್ಥಳ ಸಿಕ್ಕಿತ್ತು. ಅದು ದೊಡ್ಡ ಬಂಡೆ. ಆ ಬಂಡೆಯೊಳಗೆ ಕೊರೆದು ದೇವರ ಚಿಕ್ಕ ಗುಡಿಯನ್ನ ನಿರ್ಮಿಸಲಾಗಿತ್ತು. ಅದುವೇ ನಾವು ದೀಪ ಬೆಳಗಿಸಬೇಕಾದ ಆ ಬೆಟ್ಟದ ಕೊನೆಯ ಸ್ಥಳವಾಗಿತ್ತು. ಅಲ್ಲಿ ನಾವು ದೀಪ ಬೆಳಗಿಸಿ ಧ್ಯಾನ ಮಾಡಿದ್ದೆವು. ಕೊನೆಗೂ ನಾವು ಆ ಬೆಟ್ಟದ ಮೂರು ರಹಸ್ಯ ಸ್ಥಳಗಳನ್ನು ತಲುಪಿದ ಖುಷಿ ನಮ್ಮಲ್ಲಿತ್ತು. ಅಲ್ಲಿಂದ ಹಾಗೆ ನಿಧಾನಕ್ಕೆ ಕೆಳಗಿಳಿಯತೊಡಗಿದ್ದೆವು. ಮುಕ್ಕಾಲು ಭಾಗ ಬೆಟ್ಟವನ್ನು ಇಳಿದಾಗ ನಮಗೆ ಆ ಬೆಟ್ಟದಲ್ಲಿ ನಾವು ಮೊದಲು ದೀಪ ಹಚ್ಚಿದ್ದ ಸ್ಥಳ ಸಿಕ್ಕಿತ್ತು. ಸ್ಥಳೀಯರು ನಮ್ಮನ್ನ ಆ ಸ್ಥಳದಲ್ಲಿ ಬಿಟ್ಟು ಬೆಳಗಿನವರೆಗೂ ಅಲ್ಲಿಯೇ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿ ಅವರು ಬೆಟ್ಟವನ್ನು ಇಳಿದು ಅವರ ಊರು ತಲುಪಬೇಕೆಂದು ಹೊರಟರು. ನಾವು ಬೆಟ್ಟದ ಆ ಸ್ಥಳದಲ್ಲಿ ಬೆಳಗಿನವರೆಗೆ ಮಲಗಿ ವಿಶ್ರಮಿಸಲು ಅಲ್ಲಿ ಮಲಗಿದ್ದೆವು. ಬೆಟ್ಟ ಹತ್ತಿ ಇಳಿದು ಸುಸ್ತಾಗಿದ್ದರಿಂದ ಬೇಗನೆ ನಿದ್ದೆ ಆವರಿಸಿತ್ತು. ಕಣ್ಣು ಬಿಟ್ಟಾಗ ಬೆಳಗು ಹರಿದಿತ್ತು. ಎಲ್ಲರೂ ಎದ್ದು ಮತ್ತೊಮ್ಮೆ ಆ ಬೆಟ್ಟದ ದೇವನಿಗೆ ನಮಸ್ಕರಿಸಿ ಬೆಟ್ಟವನ್ನ ಇಳಿಯತೊಡಗಿದ್ದೆವು. ಇಷ್ಟು ದಿನ ರಹಸ್ಯಕಾರಕ ಬೆಟ್ಟವೆಂದು ಸುತ್ತಲಿನ ಪ್ರದೇಶದಲ್ಲಿ ಕುತೂಹಲ ಮೂಡಿಸಿದ್ದ ಈ ಬೆಟ್ಟದ ಹೆಸರು ಕೊಣಾಜೆ ಬೆಟ್ಟ. ಈ ಬೆಟ್ಟವಿರೋದು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕಿನ ಪಡುಕೋಣಾಜೆಯಲ್ಲಿ. ಅದೆಲ್ಲವನ್ನ ಗಮನಿಸಿದ ಮೇಲೆ ನಮಗನಿಸಿತ್ತು, ಜೀವನದಲ್ಲಿ ನೊಂದು ಬೆಂದು ಮಾನಸಿಕ ರೋಗಿಗಳಾದವರು ಆ ಬೆಟ್ಟಕ್ಕೆ ಬಂದು ಧ್ಯಾನಕ್ಕೆ ಕೂತ್ರೆ ಅವರು 100ಕ್ಕೆ 100ರಷ್ಟು ಮಾನಸಿಕ ಕಾಯಿಲೆಯಿಂದ ಹೊರಬಂದು ಹೊಸ ಮನುಷ್ಯರಾಗಿ ಆ ಬೆಟ್ಟವನ್ನ ಇಳಿತಾರೆಂಬುದು.
ಇವತ್ತು ಯಾರು ಮಾನಸಿಕ ಅಸ್ವಸ್ಥದಲ್ಲಿ ಇರ್ತಾರ ಅಂಥವ್ರನ್ನ ಅಲ್ಲಿ ನೀವು ತಂದು ಬಿಟ್ಟರೆ 100ಕ್ಕೆ 100 ಭಾಗ ಅವರು ಸರಿಯಾಗಿ ಕೆಳಗಿಳಿತಾರೆ.
ಈ ಬೆಟ್ಟದಲ್ಲಿ ಧ್ಯಾನಕ್ಕೆ ಕುಳಿತವರನ್ನ ಕಂಡು ಹೆದರಿದವರು ಸಾಕಷ್ಟು ಮಂದಿ ಇದ್ದಾರೆ ಅನ್ನೋದು ನಮಗೆ ಖಾತ್ರಿಯಾಗಿತ್ತು. ಅದೆಲ್ಲವನ್ನ ನೋಡಿದಾಗ ಆ ಬೆಟ್ಟದಲ್ಲಿ ಯಾವ ದುಷ್ಟ ಶಕ್ತಿಗಳೂ ಇಲ್ಲ, ಅದು ಪವಿತ್ರ ಸಾಕ್ಷಾತ್ ಪರಮಾತ್ಮನೇ ನೆಲೆಸಿದ ಪುಣ್ಯಸ್ಥಳ. ಮನಸ್ಸಿನ ರೋಗಗಳನ್ನು ದೂರ ಮಾಡಿ ತನ್ನನ್ನು ತಾನು ಅರಿಯಲು ಹಚ್ಚಿ ಸನ್ಮಾರ್ಗದಲ್ಲಿ ನಡೆಸುವ ಪವಿತ್ರ ಸ್ಥಳವೆನಿಸಿತ್ತು. ಆ ಪುಣ್ಯ ಸ್ಥಳದ ದರ್ಶನ ಮಾಡಿದ ಖುಷಿ ನಮ್ಮಲ್ಲಿತ್ತು. ಅದೇ ಖುಷಿಯಲ್ಲಿಯೇ ನಾವು ಬೆಟ್ಟವನ್ನು ಇಳಿದು ವಾಪಸಾಗಿದ್ದೆವು.
ಸಿದ್ಧಿ ಪುರುಷರಿಗೆ ಜೀವನದಲ್ಲಿ ನೊಂದು ಮಾನಸಿಕ ರೋಗಿಗಳಾದವರಿಗೆ ಈ ಬೆಟ್ಟ ಹೊಸ ಹುಮ್ಮಸ್ಸು ನೀಡುತ್ತೆ. ಅದು ಸಾಕ್ಷಾತ್ ಶಿವ ಪಾರ್ವತಿ ನೆಲೆಸಿರುವ ಪುಣ್ಯಸ್ಥಳ. ಅಲ್ಲಿ ಯಾವ ದುಷ್ಟಶಕ್ತಿಗಳಿಗೆ ಅವಕಾಶವಿಲ್ಲ. ಅಲ್ಲಿ ಜನ ದುಷ್ಟಶಕ್ತಿಗಳನ್ನು ನೋಡಿದ್ದೇವೆ ಎಂದವರೆಲ್ಲ ಭ್ರಮೆಗಳಿಗೆ ಒಳಪಟ್ಟು ಆ ಮಾತು ಹೇಳಿದ್ದಾರೆ. ಯಾವ ಭಯವಿಲ್ಲದೆ ಸ್ವಚ್ಛ ಮನಸ್ಸಿನಿಂದ ಈ ಬೆಟ್ಟವನ್ನು ಹತ್ತುವವರಿಗೆ ಈ ಬೆಟ್ಟ ಹತ್ತಲು ಸಾಧ್ಯ. ನಂಬಿಕೆಯಲ್ಲಿ ಇದು ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ Prajaa TV.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: Prajaa TV Idu Saadhya ವಿಭಾಗ, ಶೇಜಾನ್ ಲ್ಯಾವೆಲೆ 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. ಫೋನ್ ನಂಬರ್ 7022010519.